ಸಾಕು,
ಸೊಗವದಾದುದೆ ನಿಮಗೆ ಈ ಪರಿ ನಗುವಿರೇತಕೆ ಮೂಢರಂದದಿ.
ಎಂತ ಮಾತನಾಡಿದ್ರಿ?
ಬಗೆ ಬಗೆಯ ನುಡಿಶರಗಳಿಂದಲೇ ಮುಗುದೆಯಳ ಕಾತಿಸಿದಿರೈ. ಸೊಗವದಾದುದೇ ನಿಮಗೆ ಆ.
ಎಂತ ಮಾತಾಡಿದ್ರಿ? ಸಾಕು, ಬಹಳ ಚೆನ್ನಾಗಿ ಮಾತನಾಡಿದ್ರಿ, ಬಹಳ ಚೆನ್ನಾಗಿ ಮಾತನಾಡಿದ್ರಿ. ಎಲುಬಿಲ್ಲದ ನಾಲಿಗೆ ಹೇಗೆ ಬೇಕಾದರೂ ತಿರುಗಿತು ಎನ್ನುವ ಹಾಗೆ ಸೇರಿದ ನಿಮ್ಮವರನ್ನು ನೋಡಿದ್ರೆ ತಿಳಿತದೆ, ನಿಜವಾಗಿಯೂ ನೀವು ಮನುಷ್ಯರಲ್ಲ, ನಿಜವಾಗಿಯೂ ನೀವು ಮನುಷ್ಯರಲ್ಲ. ಒಂದು ತಿಳ್ಕೊಳ್ಳಿ, ಕೇವಲ ನಮ್ಮಲ್ಲಿ ಅಂತಸ್ತುಂಟು, ನಾವು ದೊಡ್ಡವರು ಎನ್ನುವ ಕಾರಣಕ್ಕಾಗಿ ಏನನ್ನೂ ಹೇಳಿದ್ರು ಅದು ಪ್ರಯೋಜನವಾಗುವುದಿಲ್ಲ. ಮನಸ್ಸಿನಲ್ಲಿರಬೇಕು ನಾವು ದೊಡ್ಡವರು, ನಾವು ಆಡುವ ಮಾತು ಎನ್ನುವ ಹಾಗೆ ದೊಡ್ಡವರು ಎನ್ನುವ ಹಾಗೆ ಬಿಂಬಿಸಬೇಕು. ಇಲ್ಲ, ಕತ್ತಿಯಿಂದ ಆದ ಗಾಯ ಕ್ಷಣಕಾಲ ಕಳೆದಾಗ ಅದು ಮಾಸ್ತದೆ, ಮಾತಿನಿಂದ ಆದ ಗಾಯ ಇಲ್ಲ, ಮಾಸುವುದಿಲ್ಲ. ಅಂತಹ ಮುಗ್ಧೆಯ ಮನಸ್ಸನ್ನು ನೋಯಿಸಿದ್ರಲ್ಲ, ನೀವು ಮನುಷ್ಯರಲ್ಲ, ಮನುಷ್ಯರಲ್ಲ.
ನೀನು ಹೇಳಿಲ್ವೇನೆ ಅವಳಿಗೆ? ಮಾತಾಡ್ತಾಳೆ.
ಹೌದು, ನಾನು ಹೇಳಿದೆ, ನಿಜವಾಗಿ ಪಾತಕಿ ಅವಳಲ್ಲ, ಪಾತಕಿ ಅವಳಲ್ಲ, ಪಾತಕಿ ನಾನು, ನಾನು. ನನ್ನ ಪ್ರೀತಿ, ನನ್ನ ಶುಭಕರ, ನನ್ನನ್ನು ಮದುವೆ ಆಗಬೇಕಿದ್ದ ಶುಭಕರನ್ನು ಪಡೆಯುವುದಕ್ಕೆ ಎಂತ ಕೆಳಮಟ್ಟಕ್ಕಿಳಿದು ಬಿಟ್ಟೆ ನಾನು, ಎಂತ ಕೆಳಮಟ್ಟಕ್ಕಿಳಿದು ಬಿಟ್ಟೆ. ಪ್ರೇಮವೆನ್ನುವ ಸಾಗರಕ್ಕೆ ಜಿಗಿದೆ, ಈಜಲು ಬಾರದೆ, ದಡ ಮುಟ್ಟಲಾಗದೆ, ತಳ ಮುಟ್ಟಲಾಗದೆ ನನ್ನ ಬದುಕನ್ನೇ ನಾನೇ ಹಿಸಿದುಕೊಂಡೆ, ಹಿಸಿದುಕೊಂಡೆ, ಹಿಸಿದುಕೊಂಡೆ. ಒಂದಂತೂ ನನಗೆ ತಿಳಿಯಿತು, ಇಲ್ಲಿರುವವರು ಯಾರು ಮನುಷ್ಯರಲ್ಲ. ಅಲ್ಪರ ಸಂಘ ಅಭಿಮಾನ ಭಂಗ. ನಮಗೆ ನಿಮ್ಮ ಸಹವಾಸವೇ ಬೇಡ. ಲಕ್ಷಣ. ಲಕ್ಷಣ.